ಸರ್, ಈ ದೇಶದ ಒಬ್ಬ ಪ್ರಜೆಯಾಗಿ, ಇದೇ ದೇಶದ ಒಬ್ಬ ಪ್ರಜೆಯಾಗಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಪ್ರಶ್ನೆ ಏನು ಅಂತ ಹೇಳಿದ್ರೆ, ಮೊದಲಿಂದನೂ ಭಾರತಕ್ಕೆ ಏನಿದೆ ಸರ್, ಸಾಫ್ಟ್ವೇರ್ ಉದ್ಯಮ ಅಪ್ಪ, ನಮ್ಮದು ಸರ್ವಿಸ್ ಸೆಕ್ಟರು.
ಹ್ಞೂ ಹ್ಞೂ
ಚೀನಾ ಬಗ್ಗೆ ಏನು ಹೇಳ್ತಾ ಇದ್ವಿ ನಾವು, ಉತ್ಪಾದಕ ವಲಯ ಅದು, ಅವರೆಲ್ಲ ಮ್ಯಾನುಫ್ಯಾಕ್ಚರಿಂಗಲ್ಲಿ ಅವರು ತುಂಬ ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ ಅಂತ ಮಾತಾಡ್ತಾ ಇದ್ವಿ.
ಹೌದು. ಹೌದು ಹೌದು ಹೌದು
ನಮ್ಮ ದೇಶದಲ್ಲಿರೋಕ್ಕಿಂತ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರಾ ಸರ್? ನಮ್ಮಲ್ಲಿಗಿಂತ ಪ್ರತಿಭೆಗಳಿದ್ದಾರಾ? ಸಾಫ್ಟ್ವೇರ್ ಅಂತ ನಾನು ಮಾತಾಡ್ತಾ ಇದ್ದೀನಿ, ಅದ್ಭುತ ಪ್ರತಿಭೆಗಳಿವೆ, ನೋ ಡೌಟ್.
ಹೌದು, ಖಂಡಿತವಾಗಿ.
ಯಾವುದನ್ನು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಂತ ಹೇಳ್ತಾ ಇದ್ವೋ, ಎದ್ದು ಬಂದ ಒಬ್ಬ ಲಿಯಾಂಗ್ ಅನ್ನೋನು ಎದ್ದು ಬಂದ, ಒಂದು ಡೀಪ್ ಸೀಕ್ ಮಾಡ್ದ, ತತ್ತರಿಸಿ ಹೋಯ್ತು ಅಮೆರಿಕ, ತತ್ತರಿಸಿ ಹೋಯ್ತು.
ಹ್ಞೂ ಹೌದು ಹೌದು, ಗೊತ್ತು.
ಸಾಫ್ಟ್ವೇರ್ ಇಂಜಿನಿಯರ್ ಹೆಗ್ಗಳಿಕೆ ಇರೋ ನಮ್ಮ ದೇಶದಲ್ಲಿ ನಾವಂತ ಒಂದು ಅವಕಾಶ ಮಾಡಿಕೊಟ್ವಾ? ಇದೇ ಬಜೆಟ್ಗಳಲ್ಲಿ ಎಲ್ಲಿಯಾದರೂ ಈ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಈ ಒಂದು ಸೆಕ್ಟರ್ ಇದೆಯಲ್ಲ ಸರ್, ಸಂಶೋಧನೆ ಅಭಿವೃದ್ಧಿ, ಇದಕ್ಕೆ ನಾವಿನ್ನೂ ಜಾಸ್ತಿ ಫೋಕಸ್ ಕೊಟ್ಟಿದ್ದಿದ್ರೆ ಇಂಥ ಡೀಪ್ ಸೀಕ್ 50 ಮಾಡ್ತಿದ್ರಣ್ಣ ನಮ್ಮವರು.
ಇವಾಗ ಸರ್, ಅದಕ್ಕೆ ಅದನ್ನೇ ನಾನು ಹೇಳಿದ್ದು. ಇಲ್ಲೇನಾಗಿದೆ ಅಂತಂದರೆ,
ಹ್ಞೂ
ಯಾವೊಂದು ಪೋಸ್ಟೂ ಅವರ ಕೆಪಾಸಿಟಿ ಮೇಲಿಲ್ಲ ಫಿಲಪ್ಪು. ನಾನು ಅದಕ್ಕೊಂದು ಸ್ಟೇಟ್ಮೆಂಟೇ ಮಾಡಿದ್ದೀನಿ, always
ಕರೆಕ್ಟ್. ಹ್ಞೂ ಹ್ಞೂ
power and post rest with inefficient hands ಅಂತ, ಇರ್ರೆಸ್ಪಾನ್ಸಿಬಲ್ ಆ್ಯಂಡ್ ಇನ್ಎಫಿಷಿಯಂಟ್ ಹ್ಯಾಂಡ್ಸ್ ಅಂತ ಸ್ಟೇಟ್ಮೆಂಟ್ ಯಾವತ್ತೋ ಮಾಡಿದ್ದೀನಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸೆಲೆಕ್ಷನ್ನು ನಮಗೆ ರಿಸರ್ವೇಷನ್ಸ್ ಬೇಕು, ಅವ್ರಿಗೆ ಕೊಡಬೇಕು ಕೆಲಸಗಳು.
ಹ್ಞೂ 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 ಸಂವಿಧಾನ ಅಲ್ವಾ ಸರ್, ಸಂವಿಧಾನ ಅಲ್ವಾ ಸರ್ ಅದು?
ಆಮೇಲೆ ಮೆರಿಟ್ ಮೇಲೆ ಅಲ್ಲಲ್ಲ ಅಲ್ಲ, ಒಂದು ನಿಮಿಷ, ಅಬ್ಜೆಕ್ಷನ್ ಅಲ್ಲ ನಾನು ಹೇಳ್ತಾ ಇರೋದು.
ಅದನ್ನು ಅಬ್ಜೆಕ್ಷನ್ ಮಾಡೋಕ್ಕಾಗಲ್ಲ. ಹ್ಞೂ
ಅದು ಏನಾಗುತ್ತೆ ಅಂತಂದರೆ, ಡಿವೈಡ್ ಮಾಡಲಿ, ಅವ್ರಿಗೆ ಕೆಪಾಸಿಟಿ ಇದೆಯಾ ನೋಡಬೇಕು, ಅದ್ರ ಮೇಲೆ ಅವ್ರನ್ನ ಸೆಲೆಕ್ಟ್ ಮಾಡಬೇಕು.
ಹ್ಞೂ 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 ಸರ್, ಇದು ನಾವು ರಿಸರ್ವೇಷನ್ ಪಾಲಿಸಿ ಸಂವಿಧಾನ ಅಂತ ಬಂದಾಗ ಅದ್ರ ಬಗ್ಗೆ ನಾವು ತಕರಾರು ಮಾಡೋಕ್ಕಾಗಲ್ಲ ಸರ್.
ಅದು ಅವರ ಸರ್, ನಾನು ಹೇಳ್ತಾ ಇರೋದು ರಿಸರ್ವೇಷನ್ ಅಲ್ಲಲ್ಲ, ಒಂದು ನಿಮಿಷ, ನಾವು ರಿಸರ್ವೇಷನ್ ಕೆಟಗರಿನಲ್ಲೇ ಅವರ ಒಂದು
ಹ್ಞೂ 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 ಕರೆಕ್ಟ್. ಅದರಲ್ಲಿ ಎಫಿಷಿಯೆಂಟ್ ಯಾರು ಅಂತ ಹುಡುಕಬೇಕು.
ಅದು ಹುಡುಕ್ತಾ ಇಲ್ಲ, ಯಾರು ಕೆಳಗಡೆ ಕೊಡ್ತಾರೋ ಅವ್ರಿಗೆ ಸಿಗ್ತಾ ಇದೆ.
ಹ್ಞೂ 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 ಓಕೆ.
ಈ ಥರ ಆಗಿರೋದ್ರಿಂದ ನಮಗೆ ಆಡಳಿತದಲ್ಲಿ ಬೇಕಾದಷ್ಟು ಮುಂದೆ ಆಗ್ತಾ ಇಲ್ಲ.
ಹ್ಞೂ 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 ಓಕೆ ಓಕೆ.
ಸೊ ನಾವಿಲ್ಲಿ ಮಾತಾಡ್ತಾ ಇದ್ದೀವಿ, ನಮ್ಮನ್ನು ಅಲ್ಲಿ ಕೂರಿಸಿದ್ರೆ ನಾವು ನಮ್ಮ ಕೆಪಾಸಿಟಿ ತೋರಿಸ್ತೀವಿ, ನಮ್ಮನ್ನು ಕೂರಿಸೋದೇ ಇಲ್ಲ.
ಹ್ಞೂ ಹ್ಞೂ ಓಕೆ.
ನೀವು ಅಪ್ಲಿಕೇಶನ್ ಹಾಕಿ ಅದಕ್ಕೆ.
ಕುರುಬು ಸರ್, ನನ್ನ ಪ್ರಶ್ನೆ ಇಲ್ಲಿ, ನಾನು ಇಡೀ ಪ್ರಶ್ನೆ ಬಂದಾಗ ನೋಡಿ ಸರ್, ಈಗ ಕೆಲವು ಪಾಲಿಸಿಗಳ ವಿಚಾರದಲ್ಲಿ ಸರ್ ನಾನು ಹೇಳಿದೆ, ಅಲಂಕಾರಿಕ ಬದಲಾವಣೆಗಳ ಕಡೆ ನಾನಿಲ್ಲ. ಇದೆಲ್ಲ ನಾನು ಈಸಿ ಮಾತಾಡೋದು, budget ಜಾಸ್ತಿ ಆಯಿತು, ಇದು ಜಾಸ್ತಿ ಆಯಿತು, ಇದು ಅದು ಇದು ಇದೆಲ್ಲ ಮಾತಾಡ್ಬೋದು ಸರ್. ಬಟ್ 2 ದಿನ ಆದಮೇಲೆ ಇವ್ರು ಯಾರೂ ನಮ್ಮ ಕೈಗೆ ಸಿಗಲ್ಲ ಸರ್. ಪ್ರಶ್ನೆ ಕೇಳೋಣ ಅಂದರೆ ಆದಾಯ ತೆರಿಗೆ ಇವತ್ತೇನು ಹೆಡ್ಲೈನ್ ಅನೌನ್ಸ್ ಮಾಡಿಬಿಟ್ವಿ ನಾವು, 12 ಲಕ್ಷದವರೆಗೂ ನೀವು ಟ್ಯಾಕ್ಸ್ ಕಟ್ಟೋಂಗಿಲ್ಲ ಅಂತ ಅನೌನ್ಸ್ ಮಾಡಿಬಿಟ್ವಿ. ಇನ್ನೊಂದು ವಾರ ಆದಮೇಲೆ ಎಲ್ಲೋ ಒಂದು ಕಡೆ ಅದನ್ನು ಹೇಳ್ಬಿಟ್ಟು ಹೊರಟೋಗ್ಬಿಟ್ಟಿರ್ತಾರೆ, ಜನ ಅಂದ್ಕೊಂಡ್ಬಿಟ್ಟಿರ್ತಾರೆ, ಓ 12 ಲಕ್ಷದವರೆಗೂ ನಾನೇನು ಕಟ್ಟಂಗಿಲ್ವಾ ಅಂತ ಒಂದು ಬಂದುಬಿಟ್ಟಿರುತ್ತೆ ಅಷ್ಟೊತ್ತಿಗೆ. ಆಮೇಲೆ ಸಿಕ್ಕರೆ ನೋಡಿ ಮಾತಾಡ್ತೀನಿ, ಚರ್ಚೆ ಮಾಡ್ತಾರೆ, ಸಿಗೋದೇ ಇಲ್ಲ ಇವರು.
ಅಲ್ಲ, ಏನಾಗಿದೆ, ಆಡಳಿತಗಾರರ ಮನಸ್ಥಿತಿ ಮತ್ತು ವ್ಯವಸ್ಥೆ ಹೇಗಾಗಿದ್ದರೆ ಎಲ್ಲ ಓಲೈಕೆ ನೀತಿನೇ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಓಕೆ.
ಸತ್ಯವನ್ನು ಹೇಳಬೇಕಾದ್ರೆ ಯೋಚನೆ ಮಾಡ್ತಾಯಿದ್ದಾರೆ, ಯಾಕಪ್ಪ ಸತ್ಯ ಹೇಳೋದು ಅಂತ.
ಹ್ಞೂ ಹ್ಞೂ
ಮತ್ತು ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು ಅನ್ನುವಂಥ ನೀತಿನ ಯಾರು ಯೋಚನೆ ಮಾಡ್ತಾಯಿಲ್ಲ.
ಓಕೆ.
ಈಗ ರಾಜಕಾರಣಿ ಅಧಿಕಾರದಲ್ಲಿರೋರು ಅವರೆಲ್ಲ ವೋಟ್ ಬ್ಯಾಂಕ್ಗೋಸ್ಕರ ಎಲ್ಲ ಜನ ಮನೋರಂಜನೆ ನೀಡುವಂಥ ಒಂದು ಆಕರ್ಷಣೀಯವಾದ ಕಾರ್ಯಕ್ರಮಗಳನ್ನ ಘೋಷಣೆ ಮಾಡ್ತಾರೆ. ಅದು ಇಂಪ್ಲಿಮೆಂಟ್ ಆಯಿತಾ ಆಗಲಿಲ್ವಾ, ನಾವು ಘೋಷಣೆ ಮಾಡೋದು ಎಷ್ಟು ಖರ್ಚಾಯಿತು, ಯಾಕೆ ಆಗಿಲ್ಲ, ಯಾರು ಯೋಚನೆ ಮಾಡೋದೇ ಇಲ್ಲ.
ಓಕೆ.
ನಾನು ಭಾಳ ವರ್ಷಗಳಿಂದ ನೋಡ್ತಾ ಇದ್ದೀನಿ, ಈ ಕೇಂದ್ರ ಸರ್ಕಾರವೂ ಅಷ್ಟೇ, ರಾಜ್ಯ ಸರ್ಕಾರಗಳು ಅಷ್ಟೇ, ಎಲ್ಲ ನಮ್ಮದೇ ಸರ್ಕಾರ, ನಾವು ಆಯ್ಕೆ ಮಾಡುವಂಥ ಸರ್ಕಾರಗಳೇ ಈ ರೀತಿ ಮಾಡ್ತಾ ಇದ್ದಾಗ ನಮ್ಮ ಜನನೂ ಕೂಡ ಆಲೋಚನೆ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ
ಚುನಾವಣೆ ಬಂದಾಗ ಒಂದು ಒಳ್ಳೆಯ ಥರದಲ್ಲಿ ಹೇಳಿದಾಗ ಸ್ವಲ್ಪ ಜನಪರವಾಗಿ ಚಿಂತನೆ ಮಾಡ್ತಕ್ಕಂಥವ್ರು, ಜನಹಿತವನ್ನು ರಕ್ಷಣೆ ಮಾಡ್ತಕ್ಕಂಥವ್ರನ್ನ ಆಯ್ಕೆ ಮಾಡಿದಾಗ ಅವೆಲ್ಲ ವಿಚಾರಗಳು ಬರ್ತದೆ.
ಹ್ಞೂ
ಆದರೆ ನಾವು ಮಾಡ್ತಾ ಇರ್ತಕ್ಕಂಥದ್ದು ತಪ್ಪು ಅಲ್ಲೇ ಆಗ್ತಾ ಇದೆ, ಅದರಿಂದ ಇವೆಲ್ಲ ಹೊರಗಡೆ ಬರ್ತಾ ಇಲ್ಲ.
ಹ್ಞೂ
ಅಲ್ಲ, ಇಲ್ಲಿ ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಕಂತೆಗೆ ತಕ್ಕಂತೆ ಬೊಂತೆ ಅಂತ. ಹಾಂ.
ಇಲ್ಲಿ ನಾವು ಚುನಾವಣೆ ಮಾಡೋರು ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಅವರವರು ಅವರ ಓಟ್ಗಳನ್ನ ದುಡ್ಡು ಕೊಟ್ಟು ತೊಗೊಂಡಿರೋರೇ ಅಲ್ಲಿ ಕುತ್ಕೊಳ್ತಾ ಇರೋದು.
ಸರ್, ಗಾಂಧೀಜಿಯವರೇ ಬಹುಮತಕ್ಕೆ ವಿರೋಧ ಇದ್ದರು ಸರ್. ಬಹುಮತ ಅನ್ನೋ ಪ್ರಿನ್ಸಿಪಲ್ನೇ ಒಪ್ಪಿರಲಿಲ್ಲ ಗಾಂಧೀಜಿಯವರು.
ಹೌದು
10 ಜನ ಸೇರಿಸ್ಕೋತಾನೊಬ್ಬ, ಜಯ ಎಂದು ಬಿಡ್ತಾನೆ, ಅಸತ್ಯಕ್ಕೆ ಜಯ ಎಂದು ಬಿಡ್ತಾನೆ ಅವನು, ಅದೇ ಹಂಗಾರೆ ಸತ್ಯನಾ ಅಂತ ಕೇಳಿದ್ರು ಗಾಂಧೀಜಿಯವರು.
ಹೌದು.
ಅಲ್ಲ, ಅವರು ಸರ್ ಆವತ್ತಿನ ಕಾಲದಲ್ಲಿ ಹೇಳಿದರು, ಇವತ್ತು
ಅಲ್ಲ ಇವಾಗ ಅಲ್ಲ
ಹೌದು.
ಬದಲಾಗಬೇಕು, ಇವತ್ತು ಅದಾಗಲ್ಲ.
ಅಲ್ಲ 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 ಇವತ್ತು ಅದನ್ನು ಬದಲಾಯಿಸಿರೋದೇನು ಅಂದರೆ ದುಡ್ಡು ಕೊಟ್ಟು ತೊಗೊಳ್ತಾರೆ ಓಟ್ಗಳನ್ನ.
ಹ್ಞೂ
ಹೌದು.
ಕರೆಕ್ಟ್.
ಯಾವಾಗ ದುಡ್ಡು ಕೊಟ್ಟು ತೊಗೊಳ್ತಾರೋ ಈ ಓಟ್ ಹಾಕೋರ್ಗೇನು, ಅಯ್ಯೋ ಓಟ್ ಇದು ಎಲೆಕ್ಷನ್ಸ್ ಆವಾಗ ಆವಾಗಲೂ ಬರಲಿ, ಯಾಕಂದರೆ ಎಲೆಕ್ಷನ್ ಬಂದಾಗ ನನಗೆ ಅಟ್ಲೀಸ್ಟ್ ಒಂದು 500 ರೂಪಾಯಿ ಸಿಗುತ್ತೆ, ಒಂದು ಬಾಟ್ಲಿ ಹೊಡೆಯೋದಕ್ಕೆ ಸಿಗುತ್ತೆ, ಒಂದು ಬಿರಿಯಾನಿ ಸಿಗುತ್ತೆ ಅನ್ನೋದು ಬರುತ್ತೆ.
ಹ್ಞೂ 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 ಫೈನ್ ಸರ್. ಹ್ಞೂ ಫೈನ್ ಫೈನ್.
ಆದರೆ ಮೊನ್ನೆ ಎಲೆಕ್ಷನ್ನಲ್ಲಿ ಗೊತ್ತಾಗಿದ್ದು ಅದು ಎಷ್ಟು ತನಕ ಇದು ಅಂತಲ್ಲ, ಎಲ್ಲರೂ ಹಿಯರ್ಸ್ ಎ ರೂಮರ್ಸು,
ಹ್ಞೂ ಹ್ಞೂ
ಅಲ್ಲ ಸರ್ ಪ್ರಕಾಶ್, ನಾವು ನೀವು ಮಾತಾಡಲ್ಲ,
ಒಂದು ಓಟಿಗೆ 5,000 ತನಕ ಹೋಗಿದೆ ಅಂತಂದರು.
ಹ್ಞೂ
ಸ್ವತಃ ಎಲೆಕ್ಟ್ ಆಗಿರೋರೇ ಮಾತಾಡ್ತಾ ಇದ್ದೀನಿ.
ಹ್ಞೂ
ನಾವು ಏನು ಹೇಳ್ಬೇಕಪ್ಪ ಸಮಾಜಕ್ಕೆ, ಇದೆಲ್ಲ ಗೆದ್ಕೊ ಬಂದೀವೆಲ್ಲ, ಇದು ಹೆಂಗೆ ಹೋಗ್ಬೇಕಪ್ಪ ಅಂತ ಅವರೇ ಯೋಚನೆ ಮಾಡ್ತಾರೆ, ಅಧಿಕಾರದಲ್ಲಿರೋರು ಯೋಚನೆ ಮಾಡ್ತಾರೆ.
ಹ್ಞೂ ಹ್ಞೂ ಫೈನ್ ಫೈನ್. ಹಾಂ, thank you, thank you Prakash ಅವರೇ.
ಇದಕ್ಕೇನು ಪರಿಹಾರ?
Thank you, thank you Prakash ಅವರೇ. Thank you Prabhu Shanthakumar ಅವರೇ.
right.
ಇಷ್ಟೊತ್ತು ನಮ್ಮ ಡಿಬೇಟಲ್ಲಿ ಪಾಲ್ಗೊಂಡು ಮಾತಾಡಿದ್ರಿ. Thank you so much ಇಬ್ಬರಿಗೂ ಕೂಡ.